ಎಲ್ಲರಿಗೂ ನಮಸ್ಕಾರ. ತರಾಸು ಅವರ ದುರ್ಗಾಸ್ತಮಾನ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಹೈದರಾಲಿ ಮದಕರಿ ನಾಯಕನ ಸಹಾಯದೊಂದಿಗೆ ಯುದ್ಧಗಳನ್ನು ಮಾಡ್ತಾ ಹೋಗ್ತಾನೆ. ಪೇಶ್ವೆ ಮಾಧವರಾಯನನ್ನು ಸೋಲ್ಸೋಕ್ಕೆ ಆಗೋದಿಲ್ಲ ಹೈದರಾಲಿಗೆ. ಆಗ ಅವನು ಮಾಧವರಾಯನ ವೈರಿಯಾದಂತಹ, ಅವನು ಚಿಕ್ಕಪ್ಪನೇ ಆಗಿದ್ದಂತಹ ರಘುನಾಥರಾಯನ ಜೊತೆಗೆ ಪಿತೂರಿಯನ್ನು ಮಾಡ್ತಾನೆ. ಮಳೆಗಾಲ ಕಳೆಯುತ್ತೆ, ಮತ್ತೆ ಬಿಸಿಲು ಮೈ ಬಿಡುತ್ತೆ. ಆ ಹಗಲು ಹೈದರಾಲಿ ಪಾಲಿಗೆ ಕತ್ತಲ ರಾತ್ರಿನೇ ಆಗತ್ತೆ. ಮಳೆ ಇಳಿದು ಕಾಡಿನ ದಾರಿ ಸುಗಮ ಆಗ್ತಿದ್ದ ಹಾಗೇನೆ ಮಾಧವರಾಯ ಕಾಡಿನ ಯುದ್ಧದಲ್ಲಿ ಪರಿಣಿತವಾಗಿದ್ದಂತಹ ಒಂದು ಪ್ರಬಲ ಸೈನ್ಯದ ಜೊತೆಗೆ ಮತ್ತೆ ಮಲೆನಾಡಿನ ಮೇಲೆ ದಾಳಿ ಮಾಡ್ತಾನೆ. ಪೊದೆ ಪೊದೆಯಾಗಿ ಹೊಸದು ಬೆಳೆದಿದ್ದ ಹೆಮ್ಮರಗಳ ಕಾಡನ್ನ ಕತ್ತರಿಸ್ಕೊಂತ ಮಾಧವರಾಯನ ಸೈನ್ಯ ಮುಂದುವರಿಯುತ್ತೆ. ಮಳೆಗಾಲದಲ್ಲಿ ಮತ್ತೆ ಮುನ್ನುಗ್ಗಿದ್ದ ಹೈದರಾಲಿ ಹೆಜ್ಜೆ ಹೆಜ್ಜೆಗೂ ಹಿಂಜರಿಬೇಕಾಗತ್ತೆ. ಚೆಲ್ಲಾಪಿಲ್ಲಿಯಾದ ತನ್ನ ಸೈನ್ಯವನ್ನು ಒಟ್ಟುಗೂಡಿಸ್ಕೊಳ್ಳೋಕ್ಕೂ ಸಮಯ ಸಾಕಾಗೋದಿಲ್ಲ. ಸಿಕ್ಕಷ್ಟನ್ನ ಉಳಿಸ್ಕೊಂಡು ಮತ್ತೆ ಹಿಂದೆ ಹಿಂದೆ ಹೋಗ್ತಾನೆ, ಬಿದನೂರನ್ನ ಸೇರ್ಬೇಕಾಗತ್ತೆ. ಜೊತೆಗೆ ತಾನು ಮಾಡಿದ ಒಳಸಂಚು ಏನ್ ಫಲ ತರುತ್ತೋ ನೋಡ್ಬೇಕು ಅಂತ ಕಾಯ್ತಾ ಕೂತ್ಕೊಂತಾನೆ. ಈ ಕಡೆ ಅನವಟ್ಟಿ, ಹಾರನಹಳ್ಳಿ, ಕುಂಸಿ, ಆನಂತಪುರಗಳನ್ನ ಕೈವಶ ಮಾಡಿಕೊಂಡು ಬಿದನೂರಿಗೆ ಮರಾಠ ಪಡೆ ಮುತ್ತಿಗೆ ಹಾಕತ್ತೆ. ಅಷ್ಟೊತ್ತಿಗೆ ಪೇಶ್ವೆ ಮಾಧವರಾಯನ ಆರೋಗ್ಯ ಕೆಟ್ಟಿರುತ್ತೆ. ಹಾಗಾಗಿ ಅವನು ತನ್ನ ಚಿಕ್ಕಪ್ಪ ರಘುನಾಥರಾಯನನ್ನ ಸೇನಾಧಿಪತ್ಯಕ್ಕೆ ನೇಮಿಸ್ತಾನೆ. ಆಗ ಹೈದರಾಲಿ ಮಾಡಿದ್ದ ಪಿತೂರಿ ಫಲ ಕೊಡುತ್ತೆ. ಮಾಧವರಾಯ ತನ್ನ ಚಿಕ್ಕಪ್ಪ ರಘುನಾಥರಾಯನ ಸಲಹೆಗೆ ಮಣಿಬೇಕಾಗತ್ತೆ. ಗತಪ್ರಾಣನಾದ ಹೈದರಾಲಿ ಜೊತೆಗೆ ಬಿದನೂರಿನ ಒಪ್ಪಂದ ಮಾಡ್ಕೊಳ್ತಾನೆ. ಹೈದರಾಲಿಗೆ ಅವನು ಜೀವದಾನವನ್ನ ಮಾಡ್ತಾನೆ. ಇಪ್ಪತ್ತೆಂಟು ಲಕ್ಷ ಖಂಡಣಿ, ಐದು ಲಕ್ಷ ರೂಪಾಯಿನಷ್ಟು ಉಡುಗೊರೆ, ಗೆದ್ದ ರಾಜ್ಯಗಳನ್ನು ತಗೊಂಡು ಅವ್ರನ್ನ ಬಿಡ್ಬೇಕಾಗತ್ತೆ. ಈ ಒಪ್ಪಂದದ ಸಲಹೆ ಮಾಡಿದವನು ಇದೇ ರಘುನಾಥರಾಯ. ಇದನ್ನ ಮಾಡ್ಲಿಕ್ಕೆ ಹೇಳಿದ್ದನು ಹೈದರಾಲಿನೇ. ತನ್ನ ಚಿಕ್ಕಪ್ಪನ ಮಾತಿಗೆ ಕಟ್ಟು ಬಿದ್ದು ಪೇಶ್ವೆ ಮಾಧವರಾಯ ಆ ಒಪ್ಪಂದಕ್ಕೆ ಒಪ್ಪಿಗೆ ಕೊಡ್ಬೇಕಾಗತ್ತೆ. ಹೋದ ಪ್ರಾಣ ಮರಳಿ ಬಂದ ಹಾಗೆ ಹೈದರಾಲಿಗೆ ಮತ್ತು ಮ ಆಗತ್ತೆ. ಅವನು ಮದಕರಿ ನಾಯಕನಿಗೆ ಹೇಳ್ತಾನೆ, ನೋಡು, ನಾಯಿಗೆರಡು ಎಲುಬಿನ ತುಂಡು, ಮರಾಠರಿಗೆ ಒಂದಿಷ್ಟು ಬಂಗಾರದ ಗಟ್ಟಿ, ಅಷ್ಟಿದ್ರೆ ಯಾವ ಯುದ್ಧದಲ್ಲಿ ಬೇಕಾದ್ರೂ ಗೆಲ್ಬೋದು. ಈ ಮಾತನ್ನು ಮರಿಬೇಡ, ಇದು ಇವತ್ತಿನ ಯುದ್ಧ ನೀತಿಗೆ ಕೀಲಿಕೈ ಅಂತೇಳಿ ಹೇಳ್ತಾನೆ. ಅಂದ್ರೆ ಮದಕರಿ ನಾಯಕನಿಗೆ ಈ ತರ ಯುದ್ಧ ನೀತಿಯ ಪಾಠವನ್ನ ಕಲಿಸೋನ್ ಹಾಗೆ ಹೈದರಾಲಿ ಹೇಳ್ತಾನೆ. ಆದ್ರೆ ಇಷ್ಟೊತ್ತಿಗಾಗ್ಲೇ ಅವನ ಬಗ್ಗೆ ಸಾಕಷ್ಟು ಭ್ರಮ ನಿರಸನವಾಗಿದ್ದ ಮದಕರಿ ನಾಯಕನ ಮನಸ್ಸು ಕಣ್ಣು ಎರಡು ತೆಗೆದಂಗ ಅನ್ಸುತ್ತೆ. ಯುದ್ಧ ಅಂದ್ರೆ ಇದೆಂತ ಗಂಡು ಯುದ್ಧ ಇದು, ಕಾಲು ಕೊಟ್ಟು ತಲೆ ಉಳಿಸ್ಕೊಳ್ಳೋ ಚದುರಂಗದ ಆಟ ಅಲ್ವಾ ಅಂತ ಅವನ್ಗನ್ಸುತ್ತೆ. ಹಾಗನ್ಸುತ್ತಷ್ಟೇ, ಆದ್ರೆ ಆ ನೀತಿ ಅವನ ಗಂಡು ಹೃದಯಕ್ಕೆ ಒಪ್ಪಿಗೆ ಆಗೋದಿಲ್ಲ. ಅಷ್ಟೇ ಅಲ್ಲ, ಹೈದರಾಲಿಯ ರಾಜಕೀಯ ಚಾತುರ್ಯಕ್ಕೆ ಮೆಚ್ಚಿಕೊಂಡಷ್ಟೇ ಹೇಸ್ಕೊಳ್ಳೋಂಗಾಗತ್ತೆ ಅವನಿಗೆ. ಹೈದರಾಲಿ ಕೊಟ್ಟ ಉಡುಗೊರೆಯನ್ನು ಸ್ವೀಕರಿಸಲೇಬೇಕಾಗತ್ತೆ. ನೀವು ಕಲಿಸಿದ ಯಾವ ಪಾಠವನ್ನು ನಾವು ಮರೆಯೋದಿಲ್ಲ, ಮರೆತು ಇಲ್ಲ ಅಂತ ಹೇಳ್ಬಿಟ್ಟು ಚಿತ್ರದುರ್ಗಕ್ಕೆ ಹಿಂತಿರುಗ್ತಾನೆ. ಒಂದಲ್ಲ ಎರಡು ಪಾಠ ಕಲ್ತ್ಕೊಂಡೆ ಅಂತ ಅವನ ಮನಸ್ಸಿಗೆ ಬರುತ್ತೆ.
ಆದ್ರೆ ಮದಕರಿ ನಾಯಕ ಕಲಿತ ಪಾಠ ಏನು ಅಂತ ಹೇಳ್ಬಿಟ್ಟು ಕಲಿಸಿದ ಹೈದರಾಲಿಗೆನೆ ಅರ್ಥ ಆಗಿರೋದಿಲ್ಲ. ನಾವು ಯುದ್ಧಕ್ಕೆ ಹೋಗಿ ಪಾಠ ಕಲ್ತ್ಕೊಂಡು ಬಂದ್ವಿ, ಅದು ಎರಡು ಪಾಠವನ್ನ ಅಂತ ಹೇಳ್ಬಿಟ್ಟು ರಣಾಂಗಣದಿಂದ ಹಿಂದಿರುಗಿ ಬಂದ ಮದಕರಿ ನಾಯಕ ತಮ್ಮ ಪರಶುರಾಮ ನಾಯಕನಿಗೆ ಹೇಳ್ತಾನೆ. ಅವನು ಹೇಳಿದ ಮಾತು ನಾಯಕ ಪರಶುರಾಮ ನಾಯಕನಿಗೂ ಒಗಟು ಅನ್ಸುತ್ತೆ. ಏನ್ ಪಾಠ ಕಲ್ತು ಬಂದ್ರಿ ಅಣ್ಣ ಅಂತ ಕೇಳಿದಾಗ ಏನ್ ಗೊತ್ತಾ, ಮೊದಲನೇದು ಯಾರನ್ನ ನಂಬಿದ್ರು ಹೈದರಾಲಿನ ನಂಬಾರ್ದು ಅನ್ನೋದು ಮೊದಲನೇ ಪಾಠ. ಎರಡನೇದು, ಬೊಕ್ಕಸ ಸಿಕ್ಕಾಗ ನಮ್ಮವ್ರದು ಪರರದು ಅಂತ ನೋಡದೆ ಸಿಕ್ಕದ್ದು ಬೊಕ್ಕಸ ಅಂತ ಅಂದ್ಕೊಂಡು ಮಾತ್ರ ಅದನ್ನ ಸಾಗಿಸ್ಬೇಕು ಅಂತ ಹೇಳ್ತಾನೆ. ಈ ಪಾಠವನ್ನ ಹೈದರಾಲಿಯವ್ರು ನಿಮ್ಗೆ ಹೇಳ್ಕೊಟ್ರಾ ಅಂತ ಪರಶುರಾಮ ನಾಯಕ ಕೇಳಿದಾಗ, ಇಲ್ಲ, ಅವ್ರೇನ್ ಕಲಿಸ್ಲಿಲ್ಲ, ಅವರನ್ನ ನೋಡಿ ನಾವು ಕಲ್ತ್ಕೊಂಡ್ವಿ ಅಂತ ಮದಕರಿ ನಾಯಕ ಹೇಳ್ತಾನೆ. ಆದ್ರೆ ಕಲಿತಿದ್ದಷ್ಟೇ ನಮಗ್ ಬಂದ ಲಾಭ ಅನ್ನಿ ಅಂತ ಪರಶುರಾಮ ಹೇಳ್ತಾನೆ. ಅಷ್ಟೇನೋ ಅಥವಾ ಬೇರೆನೋ ಅನ್ನೋದು ಇನ್ನೊಂದು ಎರಡು ಮೂರು ದಿನದಲ್ಲಿ ನಿನಗೆ ಅರ್ಥ ಆಗುತ್ತೆ ಅಂತಷ್ಟೇನೆ ಮದಕರಿ ನಾಯಕ ಹೇಳ್ತಾನೆ. ಈ ಮಾತಿಗೆ ಸಾಕ್ಷಿ ಅನ್ನೋ ಹಾಗೆ ಒಂದೆರಡು ದಿನ ಕಳೆಯುತ್ತೆ. ಬಹಳ ಭಾರವಾದ ಹೊರೆಗಳನ್ನು ಹೊತ್ತು ಒಂದು ಇಪ್ಪತ್ತು ಕುದುರೆ ಆಳುಗಳು ಚಿತ್ರದುರ್ಗಕ್ಕೆ ಬರ್ತಾರೆ. ಬಂದವರು ಹೈದರಾಲಿಯ ಸೈನಿಕನ ಉಡುಪನ್ನು ಧರಿಸಿರ್ತಾರೆ. ಅವರ ಮುಂದಾಳಾಗಿ ದಳವಾಯಿ ಭರಮಣ್ಣ ನಾಯಕನೇ ಇದ್ದಿದ್ರಿಂದ ಅವ್ರನ್ನ ಗಡಿಯಲ್ಲಾಗ್ಲಿ ಕೋಟೆ ಬಾಗ್ಲಲ್ಲಾಗ್ಲಿ ಯಾರು ತಡೆಯೋದಿಲ್ಲ. ಎಲ್ಲೂ ನಿಲ್ದೆ ದಣಿವನ್ನು ಆರಿಸ್ಕೊಳ್ಳದೆ ಅಶ್ವಾರೋಹಿಗಳ ಜೊತೆಗೆ ಬಂದ ಭರಮಣ್ಣ ನಾಯಕ ನೇರವಾಗಿ ಅರಮನೆ ಬಾಗ್ಲನ್ನ ತಲುಪ್ತಾನೆ. ತಾನು ಬಂದದ್ದನ್ನ ನಾಯಕರಿಗೆ ತಿಳಿಸೋ ಹಾಗೆ ಹೇಳ್ತಾನೆ. ಈ ಸುದ್ದಿಗೋಸ್ಕರನೇ ಕಾಯ್ತಾ ಇದ್ದ ಮದಕರಿ ನಾಯಕ ಅಶ್ವಾರೋಹಿಗಳು ತಂದ ಮೂಟೆಗಳನ್ನ ಅರಮನೆಯ ರಹಸ್ಯ ಕೋಣೆಯಲ್ಲಿ ಇಡೋ ಹಾಗೆ ಹೇಳ್ಬಿಟ್ಟು ಪರಶುರಾಮನಿಗೆ ಆಜ್ಞೆ ಮಾಡ್ತಾನೆ. ನಾವು ಕಲಿತ ಎರಡನೇ ಪಾಠವನ್ನ ನೋಡುವಂತೆ ಬಾ ಅಂತ ತಮ್ಮನನ್ನ ಕರೀತಾನೆ. ಅಣ್ಣನ ಆಣತಿ ಹಾಗೆ ಆತನನ್ನ ಹಿಂಬಾಲಿಸಿ ಬಂದ ಪರಶುರಾಮ ನಾಯಕ ಕೊಠಡಿಯಲ್ಲಿ ಆಳುಗಳು ತಂದು ಸುರಿಸಿದ್ದಂತಹ ಚಿನ್ನದ ಮೊಹರುಗಳ ರಾಶಿಯನ್ನ ನೋಡ್ತಾನೆ. ಇದೇನಿದು, ಇದೆಲ್ಲಿಯದು ಅಂತ ಬೆರಗಾಗಿ ಕೇಳ್ತಾನೆ. ನಾವು ಕಲಿತ ಪಾಠದಿಂದ ಬಂದ ಲಾಭ ಏನು ಅಂತ ನೀನ್ ಕೇಳ್ದಿಯಲ್ಲ, ಇದೇ ಅದು ಅಂತ ನಾಯಕ ಹೇಳ್ತಾನೆ. ಅಂದ್ರೆ ಇದು ಯಾರ್ದು ಅಂತ ತಮ್ಮ ಕೇಳಿದಾಗ ಹೈದರಾಲಿ ಅವ್ರದ್ದು ಅಂತ ಮದಕರಿ ನಾಯಕ ಹೇಳ್ತಾನೆ. ಯುದ್ಧದ ವೆಚ್ಚಕ್ಕೆ ಅಂತ ಕೊಟ್ರೇನು ಅಂತ ತಮ್ಮ ಕೇಳ್ತಾನೆ. ಅಯ್ಯೋ, ಅವರು ಉದಾರವಾಗಿ ಕೊಟ್ಟಿದ್ರೆ ನಾವಿದನ್ನ ಊರು ಬೀದಿಯಲ್ಲಿ ಮೆರೆಸ್ತಿದ್ವಿ, ಅವರು ಕೊಡ್ಲಿಲ್ಲ, ಕೊಡೋ ಬುದ್ಧಿನೂ ಅವ್ರಿಗೆ ಬರ್ಲಿಲ್ಲ. ಬಾಡಿಗೆಗೆ ಬಂದ ಸಿಪಾಯಿ ಅಂತೆ ನಮಗೆ ಒಂದು ಆನೆ, ಎರಡು ಕುದುರೆ, ನಾಲ್ಕು ಸರ ಕೊಟ್ಟು ಸಿಕ್ಕದನ್ನೆಲ್ಲ ಅವರು ಪಟ್ಟಣಕ್ಕೆ ಸಾಗಿಸಿದ್ರು. ಈ ಸಲ ಅವರು ಬೊಕ್ಸದ ರಕ್ಷಣೆ ನಮ್ಮ ಪಾಲ್ಗೆ ಬಂದಾಗ ದಳವಾಯಿ ಭರಮಣ್ಣ ಅವ್ರಿಗೆ ಅದನ್ನ ದುರ್ಗಕ್ಕೆ ಸಾಗ್ಸಕ್ಕೆ ಹೇಳ್ಬಿಟ್ಟು ನವಾಬ್ರಿಗೆ ಮರಾಠರು ಲೂಟಿ ಮಾಡಿದ್ರು ಅಂತ ಹೇಳಿದ್ವಿ. ಹಿಂದೆ ನಾವು ನವಾಬ್ರನ್ನ ನಂಬಿದ್ವಿ, ಈ ಬಾರಿ ಅವ್ರು ನಮ್ಮನ್ನ ನಂಬಿದ್ರು, ಅವ್ರು ನಮಗ್ ಕಲಿಸಿದ ಪಾಠ ವ್ಯರ್ಥ ಆಗ್ಲಿಲ್ಲ ಅಂತ ಮದಕರಿ ನಾಯಕ ನಗುತ್ತಾನೆ. ಈ ಮಾತನ್ನು ಕೇಳಿ ಪರಶುರಾಮ್ ನಾಯಕನ ಹೊಟ್ಟೆ ತುಂಬಾ ನಗುತ್ತಾನೆ. ಈಗ ಒಂದು ಪಾಠ ಕಲಿಸಿದ್ರ ಋಣ ತೀರಿಸಿದಾಯ್ತು, ಇನ್ನೊಂದು ಪಾಠದ ಋಣವನ್ನ ತೀರಿಸ್ಬೇಕಾದದ್ದು ಉಳಿದಿದೆ ಅಂತ ಹೇಳ್ಬಿಟ್ಟು ಮದಕರಿ ನಾಯಕ ನೀರಸವಾದ ಧ್ವನಿಯಲ್ಲೇ ಹೇಳ್ತಾನೆ.
ಇನ್ನು ಬೇಕಾದರೆ ನವಾಬರು ನಮಗೆ ಕೊಟ್ಟ ಕಿಲ್ಲತ್ತುಗಳ ಮೆರವಣಿಗೆ ಮಾಡಿ ನಗರದಲ್ಲಿ ಅಂತ ಹೇಳಿದಾಗ ಅದು ಅಗತ್ಯನಾ ಅಂತ ಪರಶುರಾಮ ನಾಯಕ ಕೇಳ್ತಾನೆ. ನಾವು ಕಲಿತಷ್ಟು ಮಟ್ಟಿಗೆ ರಾಜಕಾರಣದಲ್ಲಿ ಯಾವುದೂ ಅನಗತ್ಯ ಅಲ್ಲ ಅಂತ ಮದಕರಿ ನಾಯಕ ಮಾರುತ್ರ ಕೊಡ್ತಾನೆ. ದುರ್ಗದಲ್ಲಿ ಆ ದಿನ ಸಡಗರದ ಸಂತೆ ಇರುತ್ತೆ. ಶ್ರೀರಂಗಪಟ್ಟಣದ ನವಾಬರು ದುರ್ಗದ ಅರಸುಗಳಿಗೆ, ಯೋಧರುಗಳಿಗೆ ಕೊಟ್ಟ ಬಗೆ ಬಗೆಯ ರತ್ನಾಭರಣಗಳು, ಆನೆ, ಕುದುರೆ, ಒಂಟೆಗಳನ್ನ ನಗರದ ರಾಜಬೀದಿಗಳಲ್ಲಿ ಪ್ರದರ್ಶನ ಮಾಡಂತಹ ಒಂದು ಉತ್ಸವ ಏರ್ಪಾಟಾಗಿರುತ್ತೆ. ಚಿತ್ರದುರ್ಗದ ಸೈನ್ಯ ಹೈದರಾಲಿಯ ಪರವಾಗಿ ನಗರದ ಯುದ್ಧದಲ್ಲಿ ಬೇರೆ ಬೇರೆ ಕಾಲಗಳಲ್ಲಿ ಗಳಿಸಿರೋ ಗೆಲುವಿನ ವಾರ್ತೆಯನ್ನು ಕೇಳಿದ ಜನಕ್ಕೆ ಆ ನವಾಬರು ಕೊಟ್ಟಿರೋ ಉಡುಗೊರೆಗಳನ್ನ, ಅವನ್ನ ಗಳಿಸಿದ ಯೋಧರುಗಳನ್ನ ಕಣ್ಣಾರೆ ನೋಡುವಂತಹ ಒಂದು ಉತ್ಸಾಹ ಇರುತ್ತೆ. ಜೊತೆಗೆ ಆನೆ, ಕುದುರೆಗಳು ವಿವಿಧ ವಸ್ತ್ರ ಅಲಂಕಾರಗಳಿಂದ ಅಲಂಕಾರವಾಗಿರುತ್ತವೆ. ವಿವಿಧ ಪಡೆಗಳ ಯೋಧರು ಕೂಡ ತಮ್ಮ ತಮ್ಮ ಅಸ್ತ್ರ, ವಾಹನ, ವಸ್ತ್ರಗಳನ್ನು ಧರಿಸಿ ಜನರ ಮೆಚ್ಚುಗೆಯನ್ನು ಗಳಿಸಕ್ಕೆ ಆತುರರಾಗಿರ್ತಾರೆ. ಆ ಮೆರವಣಿಗೆ ವೈಭವ ಒಂದು ಬಗೆ ಆದರೆ, ಉತ್ಸವಾಂಬ ದೇವಸ್ಥಾನದ ಎದುರಿನ ಚೌಪತ್ ಪ್ರದೇಶದಲ್ಲಿ ಆ ಸೈನಿಕರನ್ನ ಗೌರವಿಸಕ್ಕೆ ಅಂದ್ಬಿಟ್ಟು ನಾಯಕರು, ದುರ್ಗದ ಆಸ್ಥಾನ ಪ್ರಮುಖರು, ದಂಡಿನ ಹಿರಿಯ ಅಧಿಕಾರಿಗಳು, ನಗರದ ಗಣ್ಯರಿಂದ ಕಿಕ್ಕಿರಿದಿದ್ದ ವಿಶೇಷವಾಗಿ ನಿರ್ಮಿತವಾದ ಮಂಟಪದ ವೈಭವ ಇನ್ನೊಂದು ಬಗೆಯದಾಗಿರುತ್ತೆ. ಜನಗಳಿಗೆ ಈ ಎರಡು ಉತ್ಸವಗಳನ್ನು ನೋಡೋಕ್ಕೆ ಒಂದು ರೀತಿಯ ಆತುರ ಕಾತುರ ಆಗಿರುತ್ತೆ. ನಿಂತು ನೋಡೋ ಜನರಿಗೆ ಕಾಣಿಸೋಷ್ಟು ಎತ್ತರದಲ್ಲಿ ಕುದುರೆಗಳಿಂದ ಎಳೆಯಲ್ಪಟ್ಟ ರಥದಲ್ಲಿ ವಜ್ರ ವೈಡೂರ್ಯಗಳ ಬೆಳಕು ಮತ್ತಷ್ಟು ಕಂಗೊಳಿಸೋ ಹಾಗೆ ನೀಲಿ ಮಖಮಲ್ಲಿನ ಹಾಸಿನ ಮೇಲೆ ಓರಣವಾಗಿ ಜೋಡಿಸಿಟ್ಟಿದ್ದಂತಹ ಆಭರಣಗಳು ನೋಡಿದವರ ಕಣ್ಣನ್ನ ಕೊರೈಸ್ತಾ ಇರುತ್ತೆ. ಈ ಎಲ್ಲ ಉತ್ಸವದ ವೈಭವಕ್ಕೆ ವಿಜಯ ಪತಾಕೆಯನ್ನು ಹಾರಿಸಿದ ಹಾಗೆ ಉತ್ಸವಾಂಬ ದೇವಾಲಯದ ಮಹಾದ್ವಾರದ ಎರಡೂ ಕಡೆಗಳಲ್ಲಿ ಅಲಂಕೃತವಾದ ಬಂಡಿಗಳ ಮೇಲೆ ನಿಲ್ಲಿಸಿದ್ದಂತಹ ದುರ್ಗದ ಪತಾಕೆಗಳಿಂದ ಪುಷ್ಪಾಲಂಕೃತವಾದಂತಹ ನಾಯಕರು ಸವಣೂರು ನವಾಬನಿಂದ ತಮ್ಮ ಪ್ರತಿಜ್ಞೆಯನ್ನು ಪೂರ್ಣಗೊಳಿಸಿ ಗೆದ್ದು ತಂದ ನಾಲ್ಕು ತೋಪುಗಳು ದುರ್ಗದ ಅರಸರ ಮನೆ ದೇವತೆಯ ಕೀರ್ತಿ ಪತಾಕೆಗಳ ಹಾಗೆ ಕಂಗೊಳಿಸ್ತಾ ಇರುತ್ತವೆ. ಅವುಗಳನ್ನು ನೋಡಿದ ದುರ್ಗದವರಲ್ಲಿ ತಾವು ಅಲ್ಲಿಯವರು, ಇದೆಲ್ಲ ನಮ್ಮದು ಅನ್ನೋ ಒಂದು ಹೆಮ್ಮೆ ಹತ್ತು ಪಟ್ಟು ಹೆಚ್ಚಾಗಿರುತ್ತೆ. ಆ ಸೈನಿಕರನ್ನ ಗೌರವಿಸಿದ ನಾಯಕರ ಔದಾರ್ಯ ಯೋಧರಲ್ಲದೆ ಇರೋರಲ್ಲಿ ಅರೆ ನಾವು ಯೋಧರಾಗಿ ಹುಟ್ಲಿಲ್ವಾ, ಯಾಕೆ ಹೀಗಾಯಿತು ಅನ್ನೋ ಒಂದು ಅಸೂಯೆ ಕೂಡ ಮೂಡಿಸೋ ಹಾಗೆ ಮಾಡುತ್ತೆ. ನಾಯಕರು ಎಲ್ಲರನ್ನು ಗೌರವಿಸ್ತಾರೆ. ವಿಶ್ರಾಂತಿ ತಗೊಳಕ್ಕೆ ಅಂತ ಹೊರಡೋಷ್ಟರಲ್ಲಿ ಜನ ಒಕ್ಕೊರಲಲ್ಲಿ ಕೂಗ್ತಾರೆ, ನಾಯಕರು ಬರಬೇಕು, ಮಹಾಸ್ವಾಮಿಗಳು ಬರಬೇಕು ಅಂತ. ಯಾಕೆ ಈ ಥರ ಕೂಗ್ತಾ ಇರೋದು? ಅದು ನೆರೆದ ಸೇನಾ ಸಮೂಹದಿಂದ ಬಂದಿರುತ್ತೆ.
ಈ ಕೂಗು ಯಾಕೆ ಅಂತ ನಾಯಕರು ಮಂಟಪದಿಂದ ಹೊರಗಡೆಗೆ ಬಂದಾಗ ಹತ್ತಾರು ಜನ ಸೈನಿಕರು ಎಳ್ಕೊಂಡು ಬಂದಂತಹ ವೈಭವೋಪೇತವಾದ ಒಂದು ಅಲಂಕೃತವಾದ ಮಂಟಪ ದೇವಾಲಯದ ಎದುರುಗಡೆ ನಿಂತ್ಕೊಳ್ಳುತ್ತೆ. ನೂರಾರು ಕಂಠಗಳು ಕೂಗಿ ಹೇಳುತ್ತವೆ, ನಮ್ಮ ದೊರೆ ಅಲ್ಲಿರೋ ಭದ್ರಾಸನವನ್ನು ಅಲಂಕರಿಸ್ಬೇಕು, ನಮ್ಮ ಕಣ್ಣಿನ ಆಸೆಯನ್ನು ತಣಿಸ್ಬೇಕು ಅಂತ ಅಂದಾಗ, ಇದೇನ್ ಚೋದ್ಯ, ಇದಕ್ಕೇನು ಕಾರಣ ಅಂತ ನಾಯಕರು ದಳವಾಯಿ ಭರಮಣ್ಣ ನಾಯಕನ ಕಡೆಗೆ ನೋಡಿದಾಗ, ಪ್ರಭು, ಇದು ನಮ್ಮ ಸೇವೆ ಜನರ ಅಪೇಕ್ಷೆ, ನೀವು ಅವರೆಲ್ರಿಗೂ ಉಡುಗೊರೆಗಳನ್ನ ಕೊಟ್ಟಾಗ ತಮಗೆ ಅವರು ಈ ಕೆಲಸ ಮಾಡ್ತೀವಿ ಅಂದ್ರು, ನಾವು ಬೇಡ, ಹಿಂದೆಂದೂ ಈ ಥರ ಆಗಿಲ್ಲ, ಪ್ರಭುಗಳು ಸಿಟ್ಟಾಗ್ತಾರೆ ಅಂತ ಹೇಳಿದಾಗ, ಪ್ರಭುಗಳು ಸಿಟ್ಟಾದ್ರೆ ಆ ಸಿಟ್ಟಿಗೆ ನಾವು ನಮ್ಮ ತಲೆ ಕೊಡ್ತೀವಿ, ಅವ್ರಿಗೆ ಹೇಳ್ಬೇಡಿ ಅಂತ ಅಂದ್ರು. ನಾವು ಬೇಡದಾಗ ಅವರು ಅಡ್ಡ ಬಿದ್ದು ಕರ್ಕೊಂಬಂದು ನಮ್ಮ ಕಣ್ಣಿಗೆ ಹಡ್ ಹಬ್ಬ ಮಾಡಿ ಅಂತ ಹೇಳ್ಬಿಟ್ಟು ಕಾಲಿಗೆ ಬಿದ್ದು ಬೇಡಿದ್ರು. ಅವ್ರ ಆಸೆ ನಮಗೂ ಇತ್ತು, ಆಯ್ತು. ಪ್ರಭುಗಳು ಸಿಟ್ಟಾದ್ರೆ ಅವ್ರ ಕತ್ಗೆಗೆ ಮೊದಲು ನಮ್ಮ ತಲೆಯನ್ನು ಕೊಡ್ತೀವಿ, ನಿಮ್ಮ ಇಚ್ಛೆ ಹಾಗೆ ಮಾಡಿ ಅಂತೇಳಿ ಹೇಳಿದ್ವಿ ಅಂತ ಹೇಳ್ಬಿಟ್ಟು ಭರಮಣ್ಣ ನಾಯಕ ಆನಂದದಿಂದ ಬಿಗಿದ ಕಂಠದಲ್ಲಿ ಹೇಳ್ತಾನೆ, ಪ್ರಭುಗಳು ದೊಡ್ಡ ಮನಸ್ಸು ಮಾಡಿ ಈ ಬಡವರ ಸಂತೋಷವನ್ನು ಒಪ್ಪಿಸ್ಕೊಳ್ಬೇಕು ಅಂತ ಹೇಳಿದಾಗ, ಏನವ್ರ ಬೈಕೆ ಅಂತ ಪ್ರಭುಗಳು ಕೇಳ್ತಾರೆ. ನಮಗದು ಗೊತ್ತಿಲ್ಲ, ತಾವು ಆ ರಜತಾಸನ ಇರೋ ಮಂಟಪಕ್ಕೆ ವಿಜಯ ಮಾಡಿಸ್ಬೇಕಂತೆ, ಬಡವರು ಕೊಟ್ಟಿದ್ದನ್ನ ಸ್ವೀಕರಿಸ್ಬೇಕು ಅಂತ ಕೈ ಜೋಡಿಸಿ ದಾರಿ ತೋರಿಸ್ತಾನೆ ಭರಮಣ್ಣ ನಾಯಕ. ದಾರಿ ಬಿಡಿ, ಪ್ರಭುಗಳಿಗೆ ದಾರಿ ಬಿಡಿ ಅಂತ ಹೇಳ್ಬಿಟ್ಟು ಸೈನಿಕರು ಉಚ್ಚಸ್ವರದಲ್ಲಿ ಕೂಗ್ತಾರೆ. ಆ ದೃಶ್ಯವನ್ನು ನೋಡೋಕೆ ಅಂತ ಮುಂದೆ ಬರ್ತಿದ್ದ ಜನಸಂದಣಿಯನ್ನ ಹಿಂದಕ್ಕೆ ತಳ್ಳಿ ಬಿಚ್ಚುಗತ್ತಿಯನ್ನು ಕೈಯಲ್ಲಿ ಇಟ್ಕೊಂಡು ಇಬ್ಬದಿಯಲ್ಲೂ ಸಾಲಾಗಿ ನಿಂತು ನಮಸ್ಕರಿಸಿ ನಾಯಕರಿಗೆ ಸೈನ್ಯದವರು ದಾರಿ ಮಾಡಿಕೊಡ್ತಾರೆ. ಈ ಪ್ರೀತಿಯ ಒತ್ತಾಯಕ್ಕೆ ಮಣಿದು ನಾಯಕರು ಸುತ್ತ ಇರೋರೆಲ್ಲರಿಗೂ ಕಾಣೋ ಹಾಗೆ ಎತ್ತರವಾಗಿ ನಿರ್ಮಿತವಾದ ಅಲಂಕೃತ ವೇದಿಕೆಯನ್ನು ಹತ್ತಿ ನಿಲ್ತಾರೆ. ಜನತೆಗೆ ಕೈ ಮುಗೀತಾರೆ. ಸುತ್ತ ನೆರೆದ ಸೈನ್ಯ ಜಯಘೋಷ ಮಾಡುತ್ತೆ. ಅವರ ಮೇಲೆ ಹೂವಿನ ಮಳೆಯನ್ನು ಕೂಡ ಗರಿಯುತ್ತೆ. ಮೊದಲು ಹಿರಿಯ ಸೈನ್ಯಾಧಿಕಾರಿಗಳು, ಬಳಿಕ ಒಬ್ಬೊಬ್ಬರಾಗಿ ಇಬ್ಬಿಬ್ಬರಾಗಿ ಹತ್ತಿಪ್ಪತ್ತು ಮಂದಿ ಗುಂಪಾಗಿ ತಾವು ತಂದಿದ್ದಂತಹ ಹೊನ್ನುಗಳು, ಆಭರಣಗಳು, ದಿವ್ಯ ದುಕೂಲುಗಳನ್ನ ನಾಯಕರ ಮುಂದೆ ಆಳೆತ್ತರ ಆಗುವಷ್ಟು ರಾಶಿ ರಾಶಿಯಾಗಿ ಸುರಿತಾರೆ. ನಾಯಕರ ಮೈ ಮುಚ್ಚುವಷ್ಟು ಹೂಹಾರಗಳು ಕೂಡ ಬರುತ್ತವಲ್ಲಿ. ಇವೆಲ್ಲ ಎಲ್ಲಿವು ಅಂತ ಆನಂದದಲ್ಲಿ ಹೂತು ಹೋಗಿದ್ದ ಧ್ವನಿಯನ್ನ ಪ್ರಯತ್ನಪೂರ್ವಕವಾಗಿ ಹೊರಗಡೆ ತಂದು ನಾಯಕರು ಭರಮಣ್ಣ ನಾಯಕನನ್ನ ಕೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ನಮ್ಮ ಸೈನಿಕರು ತಮ್ಮ ಜೀವದ ಬೆಲೆಯನ್ನು ಕೊಟ್ಟು ಶತ್ರುಪಾಳೆಯದಿಂದ ತಂದಿದ್ದೆವು, ಇವನ್ನ ನಿಮ್ಮ ಪಾದಕ್ಕೆ ಕಾಣಿಕೆಯಾಗಿ ಅವರು ಒಪ್ಪಿಸಿದ್ದಾರೆ, ಬೇಡ ಅಂದೆ ನೀವು ಒಪ್ಪಿಸ್ಕೋಬೇಕು ಅಂತ ಹೇಳಿದಾಗ, ಅರೆ ಅವರು ಗೆದ್ದದ್ದು ಇದು ಅವ್ರಿಗೆ ಸೇರ್ಬೇಕಲ್ವಾ, ನಮ್ಗೆ ಯಾಕೆ ಅಂತ ನಾಯಕರು ಹೇಳ್ತಾರೆ. ಹಿಂದೆ ಯಾವಾಗಲೂ ಈ ಥರ ಆಗಿಲ್ಲ, ಸೇನೆಯ ಜನ ನಾವು ಬೇರೆ ತಾವು ಬೇರೆ ಅಂತ ಯಾವತ್ತೂ ಭಾವಿಸೇ ಇಲ್ಲ.
ಕೊಲೆ, ಕಳವು, ಅತ್ಯಾಚಾರದಿಂದ ತಂದಿದ್ದಲ್ಲ ಇದು, ರಕ್ತದ ಬೆಲೆ ಕೊಟ್ಟು ಯುದ್ಧದಲ್ಲಿ ಗೆದ್ದು ತಂದಿದ್ದು. ಅನುಮಾನ ಮಾಡದೆ ಒಪ್ಪಿಸ್ಕೊಂಡೆ, ಸಂತೋಷ ಆಯಿತು ಅಂತ ನೀವು ಹೇಳಿದ್ರೆ ಅಷ್ಟು ಸಾಕು ಅಂತ ಭರಮಣ್ಣ ನಾಯಕ ಹೇಳ್ತಾನೆ. ನಿಮ್ಮ ಪ್ರೀತಿಯನ್ನ ನಾನು ಬೇಡ ಅನ್ನೋದಿಲ್ಲ ಅಂತ ನಾಯಕರು ಹೇಳ್ತಾರೆ. ನಮಗಲ್ಲ, ಆ ಪ್ರೀತಿಗಾಗಿ ಕಾದ ಸಾವಿರ ಕಿವಿಗಳಿದೆ, ಅವ್ರಿಗೆ ಹೇಳಬೇಕು ನೀವು ಅಂತ ಭರಮಣ್ಣ ಹೇಳಿದಾಗ, ನಿಮ್ಮ ಪ್ರೀತಿ ನಮಗೆ ಅಪ್ಪಣೆ ಅಂತ ಕಿಕ್ಕಿರಿದು ನೆರೆದ ಸೇನಾ ಸಮೂಹಕ್ಕೆ ಮಧುಕರ್ ನಾಯಕ ಹೇಳ್ತಾನೆ. ನೀವಿಷ್ಟು ದಿನ ನಮ್ಮ ಸೈನಿಕರಾಗಿದ್ರಿ, ಈಗ ನೀವೇ ನನ್ನ ಮೈಯ ರಕ್ತ, ಅದರ ಒಂದೊಂದು ಹನಿನೂ ನೀವೇನೆ. ನಿಮ್ಮ ಪ್ರೀತಿಯನ್ನು ಸದಾ ಉಳಿಸ್ಕೊಳ್ಳೋ ಕೃಪೆಯನ್ನ ತಾಯಿ ಉತ್ಸವಾಂಬೆ ನಮಗೆ ಅನುಗ್ರಹಿಸಲಿ ಅಂತ ಹೇಳ್ಬಿಟ್ಟು ಪ್ರೀತಿಯ ಭಾರವನ್ನು ತಡೀಲಾರ್ದ ಹಾಗೆ ಬಾಗ್ತಾರೆ ನಾಯಕರು. ಜನ ಕೇಕೆ ಹಾಕ್ತಾರೆ, ಜಯಘೋಷವನ್ನು ಹಾಕ್ತಾರೆ, ಕೈ ಚಪ್ಪಾಳೆ ತಟ್ತಾರೆ, ಸಹಸ್ರ ರೀತಿಯಲ್ಲಿ ತಮ್ಮ ಆನಂದವನ್ನು ಸೂಚಿಸ್ತಾರೆ. ಮತ್ತೊಮ್ಮೆ ನಾಯಕರ ಮೇಲೆ ಹೂವಿನ ಮಳೆಗೆರೆಯುತ್ತೆ. ಆ ಪುಷ್ಪವೃಷ್ಟಿಯಲ್ಲಿ ಮೇಲಿಂದ ಭಾರವಾಗಿ ಬಿದ್ದ ಹೂವಿನ ಹಾರವೊಂದನ್ನ ಕಾಣ್ತಾರೆ ನಾಯಕರು. ಇದೆಲ್ಲಿಯದು ಅಂತ ಕಣ್ಣೆತ್ತಿ ನೋಡ್ತಾರೆ. ದೇವಾಲಯದ ಮೇಲ್ಗಡೆ ಉಪ್ಪರಿಗೆಯಲ್ಲಿ ನೆರೆದಿದ್ದ ಸ್ತ್ರೀ ಸಮೂಹದಿಂದ ಆ ಹಾರ ಬಂದು ಬಿದ್ದಿರುತ್ತೆ. ಯಾರು ಅಂತ ನೋಡ್ತಾರೆ. ಕುಶಲ ರೂವಾರಿ ಒಬ್ಬ ಕಡ್ದಂತಹ ರತಿಯ ಪುತ್ತಳಿ ಹಾಗಿದ್ದ ಒಂದು ಸ್ತ್ರೀ ಮುಖ ತನ್ನ ಕಡೆ ತಿರುಗಿದ ಮದಕರಿ ನಾಯಕರ ಮುಖವನ್ನ ಕ್ಷಣಕಾಲ ಬಯಕೆ ತುಂಬಿದ ಕಣ್ಣುಗಳಲ್ಲಿ ನೋಡುತ್ತೆ. ಮತ್ತೆ ಸನಿಹದ ಸ್ತ್ರೀ ಸಮೂಹದಲ್ಲಿ ಮರೆಯಾಗತ್ತೆ. ನಾಯಕರು ನೋಡ್ತಾರೆ, ಓ ಎಂಥ ಮುಖ ಇದು, ತಮ್ಮೆದುರು ಆಳೆತ್ತರು ನಿಂತ ಕಾಳಂಗಡಿಗಳಿಗೆ ಕಾಮನೆ ಕೊಟ್ಟಂತಹ ಸೌಂದರ್ಯದ ಸ್ವರ್ಣ ಕಿರೀಟವ ಅನ್ಕೊಂತಾರೆ. ಮಿಂಚಿನಂತೆ ಕಂಡು ಮರೆಯಾದ ಆ ಮುಖವನ್ನ ತನ್ನ ಮನಸ್ಸಿನಲ್ಲಿ ತುಂಬಿಕೊಂಡ ಹಾಗೆ ಆ ಹಾರವನ್ನು ಹಾಗೆ ಎದೆಗೊತ್ಕೊಂತಾರೆ ನಾಯಕರು. ಆ ದಿನ ನಡೆದಿದ್ದೆಲ್ಲವೂ ನಾಯಕರಿಗೆ ಸೋಜಿಗ ಅನ್ಸುತ್ತೆ. ಎಲ್ಲಕ್ಕಿಂತ ಹೆಚ್ಚಿಗೆ ಸೊಗಸಿನ ಸೋಜಿಗ ಅದು. ಸಾವಿರ ಹಾರ ತುಂಬಿದ ಅವರ ಎದೆಯನ್ನು ಅಲಂಕರಿಸಿದ ಲಾವಣ್ಯ ಲತೆ ಅದು. ಆ ಹಾರ ಬಿದ್ದು ಆ ಮುಖ ಕ್ಷಣ ಮಾತ್ರ ಕಾಣಿಸ್ಕೊಂಡು ನಾಯಕರ ಮೈಯನ್ನ ಮಿಂಚಿನ ಬಳ್ಳಿ ಹಾಗೆ ಹೊಯ್ದಾಡ್ಸುತ್ತೆ. ಕಂಡದ್ದನ್ನ ಮತ್ತೆ ಮರಿಬಾರದು ಅನ್ನೋ ಹಾಗೆ ಅವರು ಕಣ್ಣು ಮುಚ್ಕೊಂತಾರೆ. ನಾಯಕರ ಮುಚ್ಚಿದ ಕಣ್ಣು ರೆಪ್ಪೆಗಳ ಸೆರೆಯಾಗತ್ತೆ ಆ ಅಪರಿಚಿತ ಮುಖ. ಜನ ಕೈ ಚಪ್ಪಾಳೆ ತಟ್ತಾರೆ, ಕೇಕೆ ಹಾಕ್ತಾರೆ, ಹರ್ಷೋದ್ಗಾರ ಮಾಡ್ತಾರೆ. ಆದ್ರೆ ನಾಯಕರ ಮನಸ್ಸು ಮಾತ್ರ ಅದೆಲ್ಲವನ್ನು ಮರೆಯುತ್ತೆ. ಕ್ಷಣಕಾಲ ಕಂಡು ಮರೆಯಾದ ಆ ಮುಖವನ್ನು ನೆನೆಸ್ತಾ ಇರುತ್ತೆ. ಇದೆಲ್ಲ ಹಾಗೆ ನಾಲ್ಕಾರು ದಿನಗಳು ಕಳೆಯುತ್ತೆ. ಕಂಡ ಮುಖ ಕನಸಾಗಿ, ಆ ಕನಸು ಬಗೆ ಬಗೆಯ ಬಯಕೆಗಳ ಬಳ್ಳಿಯಾಗಿ, ಇಬ್ಬರು ಮಡದಿಯರು ಮನಸಾರೆ ಬಡಿಸಿದ್ದ ರತಿ ಊಟನೂ ಸಪ್ಪೆಗೂಳಾಗತ್ತೆ. ಕಂಡು ಮರೆಯಾದ ಆ ಮುಖವನ್ನ ಅವ್ರ ಮನಸ್ಸು ಚಿಂತಿಸ್ತಾ ಇರುತ್ತೆ. ಆಕೆ ಯಾರಿರಬಹುದು? ಯಾಕೆ ಹೂಹಾರ ಹಾಕಿದ್ಲು? ಬೇಕಂತೆ ಬೀಳ್ಸಿದ್ಲ ಅಥವಾ ಕೈಜಾರಿ ಬಿತ್ತ? ಆ ಮುಖವನ್ನ ನಾನು ನೆನೆಸಬಹುದಾ? ಅಥವಾ ಕಂಡ್ರು ಮತ್ತೆ ನೆನೆಸಬಾರ್ದಂತಹ ಯಾರ್ದಾದ್ರೂ ಗರ್ತಿ ಮುಖ ಇರಬಹುದಾ? ಅದು ಯಾರನ್ನು ಕೇಳಬೇಕು? ಏನಂತ ಕೇಳೋದು? ಹೇಗೆ ಕೇಳೋದು? ಈ ಥರ ಮರಿಬೇಕು ಅನಿಸ್ಕೊಂಡಷ್ಟು ಮತ್ತಷ್ಟು ಉಗ್ರವಾಗಿ ಎದೆಯಲ್ಲಿ ಪ್ರಜ್ವಲಿಸ್ತಿದ್ದ ಆ ರೂಪವನ್ನ ಆ ಬೇಗೆಯನ್ನ ಹೃದಯದಲ್ಲಿ ಹೊತ್ತು ಮದಕರಿ ನಾಯಕ ಹೊಯ್ದಾಡ್ಬೇಕಾಗತ್ತೆ. ಚಿತ್ರದುರ್ಗದ ಅರಮನೆಗೆ ಬಂದು ನೆಲೆಸಿದ ಮೇಲೆ ನಿಂಗವ್ವನಿಗೆ ಮಾಡಕ್ಕೆ ಏನು ಕೆಲಸ ಇಲ್ದಂಗಾಗತ್ತೆ. ಜಾನಕಲ್ಲಿನಲ್ಲಾದ್ರೆ ಆಳಿನಿಂದ ಮನೆಯ ಯಜಮಾನರವರೆಗೂ ನೋಡ್ಕೊಳ್ಳೋ ನೂರಾರು ನಿತ್ಯ ದಿನ ಕೆಲಸಗಳಿರುತ್ತವೆ. ಇಲ್ಲಿ ಆಕೆಗೆ ಒಂದು ಕೆಲಸ ಮಾಡಬೇಕು ಅಂದ್ರೆ ಹತ್ತು ಕೈ ಆ ಕೆಲಸಕ್ಕೆ ನೆರವಾಗಕ್ಕೆ ಬರ್ತಿರುತ್ತವೆ. ಕೆಲಸ ಇಲ್ಲ ಅಂತ ಹೇಳ್ಬಿಟ್ಟು ಹರಟೆಯಲ್ಲೋ ಅಥವಾ ಹೆಂಗಸರಾಡೋ ಚೌಕಬಾರ, ಪಗಟೆ, ಕವಡೆ ಆಟ ಇಂತಹ ಆಟದಲ್ಲಿ ಹೊತ್ತುಕೊಳ್ಳುವ ಸ್ವಭಾವ ಆಕೆದಾಗಿರೋದಿಲ್ಲ. ಜೊತೆಗೆ ಹರಟೆ ಹೊಡಿಬೇಕು ಅಂದ್ರೆ ಯಾರ ಜೊತೆ ಹೊಡಿಬೇಕು? ಮಗನಿಗೆ ಸೀಮೆ ಚಿಂತೆ, ಗಂಡನಿಗೆ ಅರಮನೆಯ ಸರ್ವಾಧಿಕಾರದ ಕೆಲಸ. ಇನ್ನು ಸೊಸೆಯಂದ್ರು ಅವ್ರಿಗೆ ಅತ್ತೆ ಎಷ್ಟೇ ಸರಳಲೇ ಆಗಿದ್ರು ಕೂಡ ಆಕೆ ಜೊತೆ ಸದರದಿಂದ ಮಾತಾಡೋಕ್ಕೆ ಏನೋ ಒಂದು ರೀತಿಯ ಅಳುಕು. ಹಾಗೂ ಮಾತಾಡಿದ್ರು ಎಷ್ಟು ಹೊತ್ತು ಮಾತಾಡ್ತಾರೆ, ಏನ್ ಮಾತಾಡ್ಬೇಕವರು? ಇನ್ನು ಕಿರಿಮಗ ಪರಶುರಾಮ್ ನಾಯಕ ಒಂದೆರಡು ದಿವಸ ತಾಯಿ ಜೊತೆಗೆ ಆಗಾಗ ಹರಟೆ ಕೊಚ್ತಾ ಇದ್ದ. ಈಗ ಅವನು ಕೂಡ ಪ್ರಧಾನಿ ನರಸಪ್ಪಯ್ಯ ಅವ್ರ ಜೊತೆಗೆ ಏನೋ ರಾಜ್ಯ ವ್ಯವಹಾರವನ್ನ ಕಟ್ಕೊಂಡು ಓಡಾಡ್ತಾ ಇದ್ದಾರೆ. ಹೀಗೆ ಒಬ್ಬೊಬ್ಬರಿಗೂ ಅವರವ್ರದ್ದೇ ಕೆಲಸಗಳು. ಅಡುಗೆ ಮಾಡೋ ಹಾಗಿಲ್ಲ, ಬಡಿಸೋ ಹಾಗಿಲ್ಲ, ಅದಕ್ಕೆಲ್ಲ ಆಳು ಕಾಳುಗಳು. ತಾನು ಏನ್ ಮಾಡ್ಬೇಕು? ಮೊದಲಿಂದಲೂ ಆಲ್ಸಿಗೆಯಲ್ಲೇ ಬೆಳೆದ ಹೆಣ್ಣಾಗಿದ್ರೆ ಅದೊಂದು ರೀತಿ. ಆದ್ರೆ ಚಿಕ್ಕಂದಿನಿಂದಲೂ ಚೂಟಿಯಾಗಿ ಮನೆ ಕೆಲಸ ಮಾಡ್ಕೊಂಡು ಓಡಾಡ್ತಾ ಬೆಳೆದಾಕೆ ಅಂತಹ ನಿಂಗವ್ವನಿಗೆ ಅರಮನೆ ಬಾಳು ಒಂದ್ ರೀತಿಯ ಸುಖದ ಪಂಜರ ಅನ್ಸುತ್ತೆ. ತಾನೇ ಮಾಡಕ್ಕೆ ಒಂದು ತೋಟದ ಕೆಲಸವನ್ನ ಹಚ್ಕೊಂಡಿರ್ತಾಳೆ. ಇದು ಇಹಕ್ಕಾಗತ್ತೆ, ಪಹಕ್ ಪರಕ್ಕಾದ್ರೂ ಆಗತ್ತೆ ಅಂತ ಹೇಳ್ಬಿಟ್ಟು ಆ ಕೆಲಸ ಅರಮನೆ ಎದುರುಗಡೆ ಇದ್ದ ಶೃಂಗಾರ ತೋಟದಲ್ಲಿ ಬೆಳೆದಿದ್ದ ಅಲಂಕಾರದ ಹೂಗಳನ್ನು ಬಿಟ್ಟು ಬೇರೆ ದೇವರ ಪೂಜೆಗಾಗುವಷ್ಟು ಹೂವುಗಳನ್ನು ಬಿಡಿಸಿ ಹಾರ ಕಟ್ಟಿ ಅರಮನೆ ದೇವರಿಗೊಂದಷ್ಟು, ಬೆಟ್ಟದ ಮೇಲಿನ ದೇವರುಗಳಿಗೆ, ಉತ್ಸವಾಂಬ ದೇವಸ್ಥಾನಗಳಿಗೆ ಹೂವಿನ ಹಾರ ಕಟ್ಟಿ ಕಳಿಸೋ ಕೆಲಸವನ್ನ ಆಕೆ ವಹಿಸ್ಕೊಂಡಿರ್ತಾಳೆ. ಆಕೆ ಆ ಕೆಲಸ ಮಾಡ್ಬೇಕಾದ್ರೂ ಕೂಡ ಅಡ್ಡಿಯಾಗಿ ನಾಲ್ಕಾರು ಕೈಗಳು ತಾವೇ ಮುಂದಾಗಿರುತ್ತವೆ. ಅವ ನಾವಿರುವಾಗ ನಿಮ್ಗೆ ಯಾಕೆ ಈ ಚಾಕ್ರಿ ಅಂತ ಗಂಡನು ಕೇಳ್ತಾನೆ, ಮಗನೂ ಕೇಳ್ತಾನೆ. ಆದ್ರೆ ಆಕೆಗೆ ಇಂದ ಬರೋದು ಒಂದೇ ಉತ್ತರ, ಸುಮ್ಮನೆ ಕೂತು ಬೊಜ್ಜು ಬೆಳೆಸಿದ್ರೆ ರೋಗ ಬರುತ್ತೆ, ಇಲ್ವಾ ಹುಚ್ಚಡಿಯತ್ತೆ. ಹಿಂದಿನ ಜನ್ಮದಲ್ಲಿ ಮಾಡಿದ ಪೂಜೆ ಈ ಜನ್ಮಕ್ಕೆ ಇಷ್ಟು ಸುಖ ಕೊಟ್ಟಿದೆ, ಇಷ್ಟು ಸಾಕೆ, ಮುಂದಿನ ಜನ್ಮಕ್ಕೂ ಒಂದಷ್ಟು ಬುತ್ತಿ ಕಟ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ತನಗೆ ಸಹಾಯ ಮಾಡೋಕ್ಕೆ ಬಂದವರನ್ನ ಕಟ್ಟುನಿಟ್ಟಾಗಿ ದೂರ ಮಾಡಿ ಹೂ ಆಯ್ದು ಮಾಲೆ ಕಟ್ಟೋ ಕೆಲಸವನ್ನ ಆಕೆ ತನ್ನ ಪಾಲ್ಗೆ ಇಟ್ಕೊಂಡಿರ್ತಾಳೆ. ಆಕೆ ಕಟ್ಟಿದ ಈ ಹೂವಿನ ಹಾರ ದಿನ ಅರಮನೆಯಿಂದ ದೇವಾಲಯಗಳಿಗೆ ಹೋದ್ರೆ ಸೋಮವಾರ ಸಂಪಿಗೆ ಸಿದ್ದೇಶ್ವರಂಗೆ ಹೋಗ್ತಿರುತ್ತೆ, ಹಿಡಂಬೇಶ್ವರನ್ಗೆ ಹೋಗ್ತಿರುತ್ತೆ. ಮಂಗಳವಾರ ಶುಕ್ರವಾರಗಳಲ್ಲಿ ಏಕನಾಥೇಶ್ವರಿ, ಉಚ್ಚಂಗಮ್ಮನ ದೇವಸ್ಥಾನಗಳಿಗೆ ತಾನೇ ಹೂವಿನ ಹಾರ ತಗೊಂಡು ಹೋಗಿ ದೇವರ ಸೇವೆ ಮಾಡಿ ಬರ್ತಾ ಇರ್ತಾಳೆ. ಶನಿವಾರ ಕೋಟೆ ಆಂಜನೇಯ ಮತ್ತು ಊರಾಚೆ ಇರೋ ವೆಂಕಟರಮಣ ಸ್ವಾಮಿ ದೇವಿಗೆ ಸ್ವಾಮಿಗೆ ಹೂ ಸೇವೆ ಸಲ್ಲಿಸ್ತಾ ಇರ್ತಾಳೆ.
ದಿನಾನು ಶೃಂಗಾರವನದ ಎದುರುಗಡೆ ಇದ್ದ ಗೋಪಾಲಕೃಷ್ಣ ಸ್ವಾಮಿಗೆ, ಅರಮನೆ ಎದುರುಗಡೆ ಇದ್ದ ಸುಬ್ರಹ್ಮಣ್ಯೇಶ್ವರನಿಗೆ ಇಬ್ಬರು ಮಕ್ಕಳ ಹೆಸರಲ್ಲೂ ಒಂದೊಂದು ಪುಷ್ಪಹಾರದ ಸೇವೆ ಸಲ್ಲಿಸಿ ದಿನಾನು ಒಬ್ಬೊಬ್ಬ ನಾಗತಿಯರ ಗಾಜಿನ ಚಿತ್ರಕ್ಕೂ ಕೂಡ ಒಂದು ಸಣ್ಣ ಹೂವಿನ ಹಾರ ಹಾಕ್ತಾ ಇರ್ತಾಳೆ. ಬೇಕು ಅನ್ನಿಸ್ದಾಗ ಸೊಸೆಯಂದಿರ ಮುಡಿಗೂ ಕೂಡ ಪುಷ್ಪದ ಉಪಚಾರ ನಡೀತಾ ಇರುತ್ತೆ. ಆಕೆ ಹೀಗೆ ರಾಶಿ ರಾಶಿಯಾಗಿ ಹೂವು ತಂದು ಕಟ್ಟೋದನ್ನು ನೋಡಿದವ್ರಿಗೆ ಹೂ ಕಟ್ಟೋದು ಬೆಟ್ಟದಂತ ಕೆಲಸ ಅನ್ನಿಸ್ಬೇಕು, ಅಷ್ಟು ಕಟ್ತಾ ಇರ್ತಾಳೆ. ಆದ್ರೆ ನಿಂಗವ್ವನಿಗೆ ಮಾತ್ರ ಹಾಗನ್ನಿಸ್ತಾ ಇರೋದಿಲ್ಲ. ಎಷ್ಟು ಹೂವಿದ್ರೂ ಸಾಲದು, ಈ ಹೂವಿನ ಜೊತೆಗೆ ತನ್ನ ಹೂವಿನಂತಹ ಮನಸ್ಸನ್ನು ಸೇರಿ ಮಾಲೆ ಕಟ್ತಾ ಇರ್ತಾಳೆ. ಹಗಲೆಲ್ಲ ಪ್ರಾತರ್ವಿಧಿ ಮುಗಿಸಿ ಮುಖ ತೊಳೆದು ರಟ್ಟೆ ಸೋಲುವಷ್ಟು ಹೂ ಬಿಡಿಸಿ ತಂದು ಮಿಂದು ಮಡಿಯುಟ್ಟು ಮಡಿಯಲ್ಲಿ ಹಸಿ ಹೊಟ್ಟೆಲೇನೆ ಕಟ್ಟಳೆಯ ಹೂಹಾರಗಳನ್ನು ಕಟ್ಟಿ ಮುಗಿಸಿ ಆ ನಂತರ ಹಾಲು ಕುಡಿದು ಮತ್ತೆ ಅದೇ ಕೆಲಸಕ್ಕೆ ಕೂತ್ಕೊಂತಾ ಇರ್ತಿದ್ಲು. ಒಂದೆರಡು ದಿನ ವಿಚಿತ್ರವಾಗಿ ಕಂಡ ಕೆಲಸ ಬರ್ತಾ ಬರ್ತಾ ದಿನನಿತ್ಯದ ನೋಟವಾಗತ್ತೆ. ಅರಮನೆಯ ಎಲ್ಲರಿಗೂ ಅದು ನಿತ್ಯ ನೋಟವೇ ಆಗತ್ತೆ. ಅವ್ವ ಅವರು ಏನ್ ಮಾಡ್ತಿದ್ದಾರೆ ಅಂತ ಯಾರು ಕೇಳಿದ್ರು ಹೂವಿನ ಚಾಕ್ರಿ ಮಾಡ್ತಾ ಇದ್ದಾರೆ ಅನ್ನೋದು ಎಲ್ರ ಬಾಯಿ ಮಾತಾಗತ್ತೆ. ಹಾಗೇನೆ ಹಗಲು ಹೊತ್ತಲ್ಲಿ ಅವ್ವ ಅವ್ರು ಎಲ್ಲಿ ಅಂತ ಕೇಳಿದ್ರೆ ಶೃಂಗಾರವನದಲ್ಲಿ ಅಂತ ಹೇಳೋದು ಕೂಡ ರೂಢಿಯಾಗಿರುತ್ತೆ. ಹೀಗೆ ದಿನ ಹೂ ಬಿಡಿಸ್ತಾ ಮಾಲೆ ಕಟ್ತಾ ತನ್ನ ನೆರವಿಗೆ ಬಂದವ್ರ ಜೊತೆಗೆ ಅವ್ರ ಕಷ್ಟ ಸುಖ ವಿಚಾರಿಸ್ಕೊಂತ ಆಕೆ ಕಾಲ ಕಳೀತಾ ಇರ್ತಾಳೆ. ಅರಮನೆಯವರಿಗೆ ಆಕೆ ಹೂ ಕಟ್ಟೋ ಕೆಲಸ ತಮ್ಮ ಕಷ್ಟ ಸುಖ ಹೇಳ್ಕೊಳ್ಳೋ ಕಾಲ ಆದ್ರೆ, ಹಗಲು ಹೂ ಬಿಡಿಸೋ ಹೊತ್ತಲ್ಲಿ ಊರ್ ಹೆಂಗಸರು ಯಾರು ಬೇಕಾದ್ರೂ ಬಂದು ಆಕೆ ಮುಂದೆ ತಮಗೆ ಬೇಕಾದ ಮಾತಾಡಿ ಹೋಗೋಕೆ ಅವಕಾಶನೂ ಇರುತ್ತೆ. ನೀನು ರಾಜನ್ ತಾಯಿ, ಹಾಗೆ ಕಂಡವ್ರ ಜೊತೆ ಮಾತಾಡಬಾರ್ದು ಅಂತ ಒಮ್ಮೆ ಈಕೆಯ ಗಂಡ ಭರಮಣ್ಣ ನಾಯಕ ಆಕ್ಷೇಪಣೆ ಮಾಡ್ತಾನೆ. ನಿಮ್ಮ ಹಾಗೆ ನಾನೇನು ಕಿರೀಟ ಇಟ್ಕೊಂಡು ಹುಟ್ಲಿಲ್ವಲ್ಲ ಈ ಜನ್ಮದಲ್ಲಿ, ಮುಂದಿನ ಜನ್ಮದಲ್ಲಿ ಏನಾಗ್ತೀನೋ ಏನೋ ಗೊತ್ತಿಲ್ಲ. ಏನೋ ಹೆಣ್ಮಕ್ಳು ತಮಗೆ ಬೇಕಾದನ್ನು ಹೇಳಕ್ ಬಂದ್ರೆ ಇಲ್ಲದೆ ಇರೋ ದರ್ಪವನ್ನು ತೋರಿಸಿ ಮುಂದಿನ ಜನ್ಮದ ಭಾಗ್ಯಕ್ಕೆ ಕಲ್ಲು ಹಾಕೋಬೇಕೇನು ನಾನು? ನೀವು ಅಂದ್ರೆ ರಾಜನ್ ತಂದೆ, ಬೇಕಾದ್ ಮಾಡ್ಕೊಳ್ಳಿ, ನಾನು ಹಳ್ಳಿ ಹೆಂಗಸು, ಜಾನ್ ಕಲ್ ಹೇಗಿದ್ನೋ ಹಾಗೇ ಇರ್ತೀನಿ ಅಂತ ಆಕೆ ಖಡಾಖಂಡಿತವಾಗಿ ಹೇಳ್ತಿರ್ತಾಳೆ. ಹಾಗಲ್ಲ, ಅರಮನೆಯವರ ಭಯ ಜನಕ್ಕಿರ್ಬೇಕು ಅಂತ ಒಮ್ಮೆ ಹುಚ್ಚವ್ವ ಹೇಳಿದಾಗ ಈಕೆ ಹೇಳ್ತಾಳೆ, ಭಗವಂತನ ಮನಸ್ಸಿನಲ್ಲಿ ಹಾಗಿದ್ರೆ ಅರಮನೆಯ ಹೆಂಗಸರಿಗೆ ಹುಲಿ ಮುಖ ಕೊಟ್ಟು ಹುಟ್ಟಿಸ್ತಿದ್ದ, ನನಗೆ ಯಾರ ಭಯನೂ ಇಲ್ಲ, ನನ್ನನ್ನು ಕಂಡು ಯಾರು ಹೆದರೋದೂ ಬೇಡ, ಬಂದವರೇನು ನನ್ನ ಮಗನ ರಾಜ್ಯ ಕಿತ್ಕೊಂಡು ಹೋಗೋದಿಲ್ಲ, ಹೂವಿನ ಗಿಡಕ್ಕೆ ವಿಷನೂ ಹಾಕೋದಿಲ್ಲ, ಇಲ್ಲದ ಕಟ್ಟುಪಾಡು ನನಗೆ ತರಬೇಡಿ ಅಂತ ಹೇಳಿ ನಿರಾತಂಕವಾಗಿರ್ತಾಳೆ. ತಾಯಿ ಹಾಗಿದ್ದಿದ್ದು ಮಗನಿಗೂ ಸಂತೋಷವೇನೆ, ಅವ್ವನ ದಾರಿಗೆ ಯಾರೂ ಅಡ್ಡ ಬರಬೇಡಿ ಅಂತ ಕೂಡ ಹೇಳ್ತಾ ಇರ್ತಾನೆ. ತೊರೆನೆ ಹಾಗಾದ್ಮೇಲೆ ಬೇರೆಯವ್ರ ಮಾತುಂಟಾ? ಹಾಗಾಗಿ ನಿಂಗವ್ವನ ಬೆಳಗಿನ ಪುಷ್ಪೋಪಚಯನ ಕೆಲಸ, ಮತ್ತೊಂದು ರೀತಿಯಲ್ಲಿ ಉದ್ಯಾನದ ಓಲ್ಗ, ಸದರದ ಚಾವಡಿ, ಈ ತರ ಹೆಸರುಗಳಿಗೆ ಪಾತ್ರವಾಗಿರುತ್ತೆ. ದುರ್ಗದವರೆಲ್ಲರಿಗೂ ಆಕೆ ಪರಿಚಿತಳಾಗ್ಬಿಟ್ಟಿರ್ತಾಳೆ.
ದುರ್ಗದಲ್ಲಿ ಮದಕರಿ ನಾಯಕನಿಗೆ ಕನಕಾಭಿಷೇಕ ನಡೆದು ಒಂದೆರಡು ದಿನಗಳಾದ್ಮೇಲೆ ಒಂದು ದಿವಸ ಬೆಳಿಗ್ಗೆ ನಿಂಗವ್ವ ಶೃಂಗಾರವನದಲ್ಲಿ ಹೂ ಬಿಡಿಸ್ತಾ ಇರ್ಬೇಕಾದ್ರೆ ತೋಟದ ಕಾವಲಿನ ಆಳು ಒಬ್ಬ ಬರ್ತಾನೆ. ತಮ್ಮನ್ನ ಕಾಣಬೇಕು ಅಂತ ಯಾರೋ ಒಬ್ಬ ಆಕೆ ಬಂದಿದ್ದಾರೆ, ಕರ್ಕೊಂಡು ಬರ್ಲಾ ಅಂತ ಕೇಳಿದಾಗ, ಅರೆ ಕಾಯಿಸಿ ಕೇಳೋಕ್ಕೆ ಇದೆ ನಾಯಕರ ಓಲಗ್ವಾ, ಕರ್ಕೊಂಡ್ ಬಾ, ಏನ್ ಅವಸರ ಕೆಲಸದಾಗ ಬಂದ್ಯೋಳೋ ಏನೋ, ಇಷ್ಟು ಹೊತ್ತಿಗೆ ನೋಡ್ಲಿಕ್ಕೆ ಬಂದಿದ್ದಾಳ ಆಕೆ ಅಂತ ನಿಂಗವ್ವ ಹೇಳ್ತಾಳೆ. ಆಕೆ ಮಾತಿನ ಹಾಗೆ ಆಳು ಹೊರಗಡೆ ಬಂದಿದ್ದ ಆಕೆಯನ್ನ ಆಕೆ ಹತ್ರ ಕರ್ಕೊಂಡ್ ಬರ್ತಾನೆ. ಬಂದ ಆಕೆಯನ್ನ ನಿಂಗವ್ವ ನೋಡ್ತಾಳೆ. ಆಕೆಗೆ ಸುಮಾರು ನಡುವಯಸ್ಸು ದಾಟಿರೋ ಹೆಂಗಸಾಗಿರ್ತಾಳೆ. ಸುಖವಾಗಿ ಬೆಳೆದು ಸ್ವಲ್ಪ ಸ್ಥೂಲವಾಗಿರ್ತಾಳೆ, ನೋಡೋಕ್ಕೆ ಲಕ್ಷಣವಾಗಿರ್ತಾಳೆ. ಕತ್ತು ಕೈಗಳಲ್ಲಿ ಒಡವೆಗಳು, ಈಕೆ ಬಡವಳಲ್ಲ ಅಂತ ಹೇಳಿದ್ರೆ ಲಕ್ಷಣವಾಗಿ ಹುಟ್ಟಿದ್ದು ದಪ್ಪ ರೇಷ್ಮೆ ಸೀರೆ, ಅಚ್ಚುಕಟ್ಟಾಗಿ ಬಾಚಿದ ತಲೆ ಕೂದಲು, ಈಕೆ ಕಷ್ಟ ಕಾರ್ಪಣ್ಯವನ್ನ ಹೇಳ್ಕೊಳ್ಳೋಕೆ ಬಂದಿರೋ ಸಾಮಾನ್ಯ ಸ್ತ್ರೀ ಅಲ್ಲ ಅಂತ ನಿಂಗವ್ವನಿಗೆ ಅನ್ಸುತ್ತೆ. ಮತ್ತೇನೋ ಕೆಲ್ಸಕ್ಕೆ ಬಂದಿರಬಹುದು ಅಂತ ಅನ್ಕೊಂಡು, ಕೂತ್ಕೋ ತಾಯಿ, ಇಷ್ಟು ಬೆಳಗ್ಗೆನೆ ಬಂದಿದ್ದಿರಲ್ಲ, ಏನ್ ಕೆಲ್ಸ ಅಂತ ಹೇಳಿಬಿಟ್ಟು ಬಂದಾಕೆಗೆ ಹತ್ರ ಇದ್ದಂತಹ ಶಿಲಾಸನವನ್ನ ತೋರಿಸ್ತಾಳೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.